ಮೂಡ್ಯಾದ ಮೂಡ್ಯಾದ ಮೌಡನದ ಚೆಲುವು, ಹಸಿರು ತೆನಿಯ ನೋಡಿ ಹಕ್ಕಿ ಹಾರಿ ಬಂತು, ಹಸಿರು ತೆನಿಯ ನೋಡಿ ಹಕ್ಕಿ ಹಾರಿ ಬಂತು, ಹೇಗೆ ಕುಕ್ಕಿ ತಿನ್ನ ತಾವ ಕಾಳ ಹಕ್ಕಿ. ಮೂಡ್ಯಾದ ಮೂಡ್ಯಾದ. ಎಡಕ ಯಾಲಕ್ಕಿ ತೋಟ, ಬಲಕ ಬಾಳೆ ತೋಟ, ಏನ್ ಚಂದ ನಮ್ ತೋಟ. ಯಾಲಕ್ಕಿ ತೋಟದಾಗ ಹೇಳ್ತೀನಿ, ಬಾಳೆ ತೋಟದಾಗ ಬಾಗ್ತೀನಿ, ಒಟ್ಟಾರೆ ಹಿಗ್ಗಿನಿಂದ ಬಾಳ್ತೀನಿ. ಅಲ್ಲ, ಒಂದು ಮುಂಜಾನೆಯಿಂದ ತೋಟದಾಗ ಕೆಲಸ ಐತಿ ಅಂತ ಬಂದ ನನ್ನ ಹಿರಿಯ ಎಷ್ಟು ಹುಡುಕಿದ್ರು ಸಿಗಾಕ ತಯಾರಿಲ್ಲ. ಇವ್ರಿಗೆ ಹೊಟ್ಟೆರ ಹಸ್ತತೆ ಇಲ್ಲ ಅಂತೆ ನಾನು. ಓ ಹಿರಿಯ, ಹೆಂಗ ಹೋಗ್ ಕೊಡ್ತಾ ನೋಡ್ರಿ ನನ್ನ ಸರ್ದಾರ.
ಅರೆ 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 ಅರೆ, ಏನ್ ನನ್ನ ಬಂಗಾರ ಗುಜ್ಜಿ ಭಾಳ ಚಂದ ಹಾಡ ಹಾಡಿ ಕರೆಯಕತೈತ್ಲ ಇವತ್ತ.
ಅಷ್ಟು ಚಂದ ಹಾಡಿದ್ನೇನ್ರಿ?
ಹೌದು, ಮತ್ತ ನಿನ್ನ ಹಾಡಿಗೆ ಎದ್ದು ಬನ್ನಿ.
ಹೋಗ್ಲಿ ಬಿಡ್ರಿ. ಇಷ್ಟೋ ತನಕ ಹೊಲ್ದಾಗ ಏನ್ ಕೆಲಸ ಮಾಡಾಕತ್ತಿದ್ರಿ?
ಏನು ಹುಚ್ಚದಿ ಸಾವಿತ್ರಿನಿ?
ಯಾಕ್ರಿ?
ಹೊಲ ಅಂದ ಮೇಲೆ ಒಂದ ಎರಡು 108 ಕೆಲಸ ಇರ್ತಾವ. ನಾವ್ ಯಾರ?
ರೈತರು.
ರೈತರಿಲ್ಲ? ರೈತರ ಅಂದ್ಮೇಲೆ 108 ಕೆಲಸ ಇರ್ತಾವ. ನೀರ್ ಹಾಸ್ಬೇಕು, ಕಸ ತೆಗಿಬೇಕು. ಅಂತದ್ರಾಗ ಬೆಳ್ಳಿ ಚಿಕ್ಕಿ ಅಂತ ಇಡಿ ಎತ್ತ ಸಾಕಿನ. ಆತನ ಬೆಳ್ಳಗ ಬೆಳ್ಳಕ್ಕಿಗತೆ ಮಿರಿ ಮಿರಿ ಮಿಂಚುವಂಗ ಮೈ ತೊಳೆದ ಮೇವು ಹಾಕಿ ಹಿಂಡಿ ತಿನ್ನಿಸಿ ನೀ ಬರುದು ತಡ ಆಗನ ಹೋಗಿ ಬನ್ನಿ ಗಿಡದ ಬಡ್ಡಾಗ ಅಡ್ಡಾಗಿದ್ದೀನಿ.
ಹೌದ್ರಿ, ಅದಕ್ಕಂತ ಹಿರಿಯರು ಒಂದು ಮಾತು ಹೇಳ್ಯಾರ, ಒಕ್ಕಲಿಗ ಒಕ್ಕದಿದ್ರೆ ಬಿಕ್ಕುವುದು ಜಗವಿಲ್ಲ ಅಂತ. ಹಂಗಂತ ನೀವು ಸುಮ್ ಕುಂತ್ರ ಆಗ್ತತೇನ್ರಿ? ರೈತರಾದ ನೀವು ಹೊಟ್ಟೆ ತುಂಬ ಉಂಡು ಗಟ್ಟಿಯಾಗಿರ್ಬೇಕು. ನೀವು ಗಟ್ಟಿ ಆದ್ರ ಬಸವಣ್ಣ ಗಟ್ಟಿಯಾಗಿರ್ತಾನ, ಬಸವಣ್ಣ ಗಟ್ಟಿ ಆದ್ರ ಈ ಭೂತಾಯಿ ಗಟ್ಟಿಯಾಗಿರ್ತಾಳ, ಈ ಭೂತಾಯಿ ಗಟ್ಟಿ ಆದ್ರ ಇಡೀ ನಾಡ ಗಟ್ಟಿಯಾಗಿರ್ತತ್ರಿ, ಇಡೀ ನಾಡ ಗಟ್ಟಿಯಾಗಿರ್ತತಿ.
ಸಾವಿತ್ರಿ, ನಿನ್ನ ಮಾತು ಬರೋಬ್ಬರಿ ಐತ್ ನೋಡು.
ಹೌದ್ರಿ.
ಯಾಕಂದ್ರೆ ಮೊದಲು ಬಸವಣ್ಣನ ಹೊಟ್ಟೆ ತುಂಬಬೇಕ, ಆಮ್ಯಾಲ ನಮ್ಮ ಹೊಟ್ಟೆ. ಒಂದ್ ವೇಳೆ ಬಸವಣ್ಣನ ಹೊಟ್ಟೆ ತುಂಬಲಿಲ್ಲ, ರೈತನ ಹೊಟ್ಟಿಗೆ ತಣ್ಣೀರ್ ಬಟ್ಟಿನ ಕರೆ. ಹೋಗ್ಲಿ ಬಿಡು. ಏನು ಮಹಾರಾಣಿಯವರು ಇವತ್ತು ಬಹಳ ಚಂದ ಕಾಣಕತ್ಯಾರ.
ಛೇ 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 ಛೇ. ಏನ್ ಹೊಲಸ್ನಾರಕತ್ತೀರಿ ನೀವು? ಜಳಕಾರ ಮಾಡ್ರಿ ಇಲ್ಲ?
ಹೊಲಸು ನಾರಾಕತ್ತನ?
ಹೌದ್ ಮತ್ತ.
ಹೊಲಸು ನಾರ್ಲಾರ್ದ ಏನ್ ಮಾಡ್ತಾರ? 108 ಕೆಲಸ ಮಾಡಿನ, ಬೆವರು ಬಿಟ್ಟತಿ, ನಾರ್ಲಕತೈತಿ. ಏನ್ ಸೇಂಟ್ ಹೊಡ್ಕೊಂಡ್ ಆಫೀಸ್ನಾಗ ಕುಂಡ್ಲಾಕ ನಿಮ್ಮ ಅಪ್ಪ ನನ್ನ ನೌಕರಿ ಹೆಚ್ಚ ನಾನು?
ಯಾಕ್ರಿ, ನಮ್ಮಪ್ಪ ನೌಕರಿ ಬೇರೆ ಹಚ್ಬೇಕಿತ್ತ ನಿಮ್ಗ?
ನೌಕರಿ ಹಚ್ಚಿದ್ರೆ ಕೇಳ್ಬೇಕಾಗಿತ್ತು ನೀ. ಆಕಸ್ಮಿಕ ದಾರಿ ತಪ್ಪಿ ನನಗೆ ಭೇಟಿಯಾಗಕ್ ಬರ್ತಿದ್ದ ತಿಳಿನಿ. ಬಾರೋ ನನ್ನ ಮಾವ, ಸಡ್ಡು ಹೊಡೆದು ಒಳಗೆ ಕರಿತೀನಿ. ಸುಮ್ಮ ನೌಕರಿ ಇಲ್ಲ ತಿಳಿ ಕೆಲಸ ಮಾಡಕತ್ತ ರೈತಗೆ.
ಅದೆಲ್ಲ ಹೋಗ್ಲಿ ಬಿಡ್ರಿ. ಆಲಿ ಚೇಂಬರ್ ಚಾಲೂ ಐತಿ, ಅದ್ರ ಕೆಳಗ್ ಕುಂತು ಇಷ್ಟು ದಪ್ಪ ಕಲ್ ತಗೊಂಡ ಗಸ್ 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 ತಿಕ್ಕಿ ಸ್ವಚ್ಛಂಗ ಜಳಕ ಮಾಡ್ಕೊಂಡ್ ಬರೋರು.
ಇಷ್ಟು ದಪ್ಪ ಕಲ್ಲು ತಗೊಂಡು ಗಸ್ ಗಸ್ ನಾನ ತಿಕ್ಕೊಂಡು ಜಳಕ ಮಾಡ್ಬೇಕು.
ಹೌದ್ರಿ ಮತ್ತ.
ಕಲ್ಲಿಲೆ ಡುಬ್ಬ ತಿಕ್ಕಾಕ ನಿಮ್ಮ ಅವ್ವ ಬರ್ತಾಳನ?
ಯಾಕ್ರಿ ನಮ್ಮವ್ವ ಯಾಕೆ ಬರ್ತಾಳ?
ಬರ್ಲಾರ್ದ ಏನ್ ಮಾಡ್ತಾಳ? ಅಲ್ಲಿ ಕೇಳಿ ಹಿರಿಯರನ್ನ ಮುಂದೆ ವಾರದಾಗ 15 ದಿನದಾಗ ಮೆತ್ತನ ಕೈ ಡುಬ್ಬದಾಗ ಆಡಿದ್ರೆ ಮತ್ತೆ ಬ್ಯಾರೆನ.
ಏನಂತ ಆಡ್ತಾವ?
ಗಂಡಸನ ಡುಬ್ಬ ಪರದೇಶ ಅತ್ತ, ಅದಕ್ಕೆ ಮೆತ್ತನ ಕೈ ಆಡಿದವ್ರು ತಂಡ್ಯಾಗ ತಂಡಿ ಬಿಡ್ತೈತೆ ತೋರಿಸು. ಅಂದ್ರೆ ನಿಮ್ಮ ಅವ್ವ ಬರುದಿಲ್ಲ ಈಗ.
ಇಲ್ಲ ರೀ,
ನಿಮ್ಮ ಅವ್ವ ಬರ್ಲಿಕ್ಕೆ ಬಿಡಿ, ನಿಮ್ಮ ತಂಗಿಯರನ್ನ ಕರ್ಸ.
ನಮ್ಮ ತಂಗಿಯವ್ರ ತಂಟಕ್ ಬಂದ್ರ ನೋಡ್ರಿ ಮತ್ತ.
ತಂಗಿಯರ ತಂಟೆಗೆ ಬರ್ಲಿಕ್ಕೆ ಊಟನೇ ಹೋಗುದಿಲ್ಲ, ನಿದ್ದಿನೂ ಹೊತ್ತುದಿಲ್ಲ ನನಗೆ. ನನಗರ ಏನು ಗೊತ್ತು ಮಾರೈತಿ, ಮನೆ ಗೊಡಚಿ ಇರ್ಬತ್ತೇವ್ರ ಜಾತ್ರೆಗೆ ಹೋಗಿನಿ ತೇರಿನ ದಿವಸ ಒಬ್ಬ ಮನುಷ್ಯ ಬೋಂಗ ಹಚ್ಚಿ ಮಂದಿನ ಕರೆಯಕತ್ತಿದ್ದವು.
ಹ್ಮ್ ಏನಂತ?
ಹಾ ಬರ್ರಿ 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 ಜಾತ್ರೆಗೆ ಬಂದ್ರಿ ಯಾತ್ರೆಗೆ ಈ ಕಡೆ ಬರ್ರಿ ಅಂತ ಏನೋ ಹೇಳಕತ್ತೇನಂತ ಹುಡ್ಕೋತ ಹೋಗಿ ಅವ್ನ ಮಗ್ಲು ನಿಂತಿನ್ನೆ. ಅವ್ ಏನ್ ಹೇಳತ್ತಿದ್ ಗೊತ್ತನ? ಹಾ ಬರ್ರಿ ಬರ್ರಿ ಬರ್ರಿ, ಇದೊಂದು ಬ್ಯಾರಲ್ ತಗೊಂಡ್ರೆ ಒಂದು ಚಂಬ ಪ್ರಿಯ ಐತೆ, ಇದೊಂದು ದಮ್ಮನ ಬ್ಯಾರಲ್ ತಗೊಂಡ್ರೆ ಸಣ್ಣನ ಚರಿಗೆ ಪ್ರಿಯ ಐತೆ ಅಂದ.
ಏನಂತ ಹೇಳಿದ್ದೀನ್ರಿ?
ಅದಕ್ಕೆ ಹಂಗು ನಿನ್ನ ನನಗೆ ಮಾಡಿ ಕೊಟ್ಟಾರ, ನಿಮ್ಮ ತಂಗಿಯಾರು ಕಳಿಸ್ತಾಳ ಹೊಸ.
ಬರ್ತಾರೆ ಬರ್ತಾರೆ. ಅಲ್ಲ ರೀ, ನಮ್ಮವ್ವ ನಮ್ಮಪ್ಪ ನನ್ನ ಕೊಡಬಾರ ಕೊಟ್ಟು ಹುಚ್ಚಬಾರಿಗಾಗ್ಯಾರ, ಇನ್ನು ನನ್ನ ತಂಗಿಯರು ಬೇಕ ನಿಮಗ?
ನಿಮ್ಮವ್ವ ನಿಮ್ಮಪ್ಪ ನಿನ್ನ ಕೊಡ್ಬಾರ್ದು ಕೊಟ್ಟು ಹುಚ್ಚಬರಿಗೆ ಏನು ಕಡಿಮೆ ಮಾಡಿನ, ಮಹಾರಾಣಿ ಇಟ್ಟಂಗ ಇಟ್ಟಿನ, ಮತ್ತೆ ಹುಚ್ಚಬರಿಗೆ ಆಗ್ಯಾರತ್ತ.
ಹೌದ್ರಿ ಮತ್ತ ನೀವೇನು ಕಮ್ಮಿ ಮಾಡಿಲ್ಲ. ನೀವು ಮುಂದ್ ಮುಂದ ಹೋದ್ರಿ ಅಂದ್ರ ಹಿಂದಿಂದ ಇಷ್ಟಿಷ್ಟು ಬುತ್ತಿ ಕಟ್ಕೊಂಡ್ ಬರ್ಬೇಕಲ್ರಿ ನಿಮ್ಮ ಹಿಂದಿಂದ.
ಹಾ
ನಾನು
ರೈತರ ನೀವೆಲ್ಲ ಕಂಡಪಟ್ಟಿ ಕೆಲಸ ಮಾಡ್ತೀವಿ, ಹೊಟ್ಟೆ ಹಸಿತೈತಿ, ಭಾಳ ಬುತ್ತಿ ಬೇಕಾಗ್ತೈತಿ. ಹೋಗ್ಲಿ ಬಿಡಿ, ಇವತ್ತು ಭಾಳ ಚಂದ ಕಾಣಕತ್ತಿ ನೋಡಿ, ಭಾಳ ಅಂದ್ರ ಭಾಳ ಚಂದ ಚಂದ ಕಾಣಕತ್ತಿ, ಸೂಪರ್, ಭಾಳ ಚಂದ ಕಾಣಕತ್ತಿ.
ಹೆಂಗ್ ಕಾಣಕತ್ತೀನ್ರಿ? ಅದ್ ಹೆಂಗ್ರಿ? ಈಗ ಏನ್ ಮಾಡೋಣ ಅಂತೀರಾ?
ಹಾಡ ಹಾಡುದು ಹೆಂಗ್ ಕಾಣಕತ್ತಿ ಗೊತ್ತನ?
ಹಾಡ ಹಾಡುದಾ? ಹಾಡ್ರಿ ಹಂಗಾದ್ರ.
ಮಾತನ್ನ ಹೇಳಿದ್ರೆ ಸರಿ ಇದಿಲ್ಲ, ನಾ ಹೇಳ್ತಾನೆ ಕೇಳ. ಬಾರೆ ನನ್ನ ಬಂಗಾರಿ ಮೋಹಾದ ಸಿಂಗಾರಿ, ಬಾರೆ ನನ್ನ ಬಂಗಾರಿ ಮೋಹಾದ ಸಿಂಗಾರಿ, ಕೂಡಿ ಉಣ್ಣೋನಂತ ನಾವು ಚಾವಿಗೆ ಸಕ್ಕರೆ, ಕೂಡಿ ಉಣ್ಣೋನಂತ ನಾವು ಚಾವಿಗೆ ಸಕ್ಕರೆ, ಶಾವಿಗೆ ಸಕ್ಕರೆ ಕೂಡಿ ಉಂಡಟ ಚಂದ ಕಾಣಕತ್ತಿ ಅಂತ ಹೇಳಿ.
ಹೌದೇನ್ರಿ? ಅಷ್ಟು ಚಂದ ಕಾಣಕತ್ತೀನ್ರ?
ಭಾಳ ಅಂದ್ರ ಭಾಳ ಚಂದ ಕಾಣಕತ್ತಿ. ಹೋಗ್ಲಿ ಬಿಡು ಸಾವಿತ್ರಿ, ರೈತನ ಏನಂತ ನೋಡಿ ಮದುವೆ ಮಾಡ್ಕೊಂಡಿ?
ಅಲ್ಲ ರೀ, ಎಲ್ಲ ಹೆಣ್ಣು ಮಕ್ಕಳು ನನ್ನ ಗಂಡ ದೊಡ್ಡ ಡಾಕ್ಟರ್ನಾಗಿರ್ಬೇಕು, ಇಂಜಿನಿಯರ್ನಾಗಿರ್ಬೇಕು ಅಂತ ಕನಸು ಕಾಣ್ತಿರ್ತಾರ. ಆದ್ರ ನಾ ಮಾತ್ರ ಹಂಗಲ್ಲ ರೀ. ನನ್ನ ಗಂಡ ಒಬ್ಬ ರೈತದಾನಂದ್ರ ನನಗ್ ಭಾಳ ಹೆಮ್ಮೆ ಆಕತ್ರಿ, ಭಾಳ ಹೆಮ್ಮೆ ಆಕತಿ.
ಶಬಾಷ್. ಎಲ್ಲಾರು ಹೆಣ್ಮಕ್ಳು ನಿನ್ನಂಗ ಮನಸ್ಸು ಬಂದ್ಬಿಟ್ರೆ ರೈತರಿಗೆ ಹೆಣ್ಮಕ್ಳು ಕೊರತೆನೇ ಇಲ್ಲ.
ಹೌದ್ರಿ
ಅಂದ್ರೆ ರೈತರಂದ್ರೆ ಅಷ್ಟು ಮೆಚ್ಚುಗೆ ನಿನಗೆ.
ಹೌದ್ರಿ.
ಹೋಗ್ಲಿ ಬಿಡಿ, ಇವತ್ತು ಹೆಂಗೆ ಕಾಣಕತ್ತಿ ಗೊತ್ತೇನ?
ಹೆಂಗ್ ಕಾಣಕತ್ತೀನ್ರಿ?
ಅವತ್ತ ನಿಮ್ಮ ಮನೆಗೆ ನಿನ್ನ ಮೊದಲನೇ ದಿವಸ ನೋಡಾಕ ಬಂದಾಗ
ಅವತ್ತ ನಮ್ಮ ಮನೆಗೆ ಮೊದಲನೇ ದಿನ ನೋಡಕ್ ಬಂದಾಗ
ರೇಷ್ಮೆ ಸೀರೆ ಉಟ್ಕೊಂಡು ತಲೆ ತುಂಬ ಹೂ ಮುಡ್ಕೊಂಡು ಬಾಗಿಲು ಸುಳಿಕಾಗ ನಿಂತು ನಾಚ್ಕೋತ ಒಂದ ಹಾಡ ಹಾಡಿದ್ ಗೊತ್ತನ?
ಹಾ ಯಾವ್ದ್ರಿ ಅದು ಹಾಡ?
ಹಾಡು ನೆನಪಿಲ್ಲ?
ಇಲ್ಲ ರೀ.
ಹಳಿ ಹಾಡ ಹಳಿ ಮಾತಾ ನೆನಪಿಡಕ್ಕೆ ಎತ್ತಿದ ಕೈ. ನಾ ಹಾಡ್ತೀನಿ, ನನ್ನ ಜೋಡಿ ನೀನು ಹಾಡ.
ಆಯ್ತು ರೀ ಹಂಗಾದ್ರ.
ಹಳಿ ಮಿಕ್ಸ್ ಮಾಡಿ
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರಿ, ನನ್ನ ಚೆಲುವೆ ಬಳಿ ಬಾರಿ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡು ನೀಡು.
ಓ ಪ್ರಿಯೆ,
ಹೇಳು.
ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಇನಿಯ, ಓ ಗೆಳೆಯ ನನ್ನ ಇನಿಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲ್ಲಿ ಉಸಿರಾದಿನಿ, ನೀಡು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ಕನಸಾಗಿತು, ಈ ಒಂದು ಬಾಳು ಬೆಳಕಾಗಿತು. ಏ ಲಲಲಲಲ. ಏ ಲಲಲಲಲ. ಕನಸೆಲ್ಲವೂ ಕನಸಾಗಿತು, ಈ ಒಂದು ಬಾಳು ಬೆಳಕಾಗಿತು. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿಕಲ್ಪನೆ ಜೀವನ ಪಯಣಕ್ಕೆ ಜೊತೆಯಾದಿರಿ. ಈ ಪ್ರೇಮದ ಕವಿಕಲ್ಪನೆ ಜೀವನ ಪಯಣಕ್ಕೆ ಜೊತೆಯಾದಿರಿ. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಭೂಮಿ ತಾಯನೇ ನೀ ಇಷ್ಟಾಂಗನೇ, ಭೂಮಿ ತಾಯನೇ ನೀ ಇಷ್ಟಾಂಗನೇ, ಯಾಕೋ ಏನು ನಾನು ಇಲ್ಲ ಬಿಚಿರಿ, ಯಾಕೋ ಏನು ನಾನು ಇಲ್ಲ ಬಿಚಿರಿ. ಹೇ ಜೋಡಿಯೇ, ಹೇ ಪೇಟೆಯೆಲ್ಲ ಬಣ್ಣ ಕಂಡೆ, ಕೊಂಚೆದಲ್ಲಾಗಿ ನಾ ದೂರ ನಿಲ್ದೆ. ತುಳಸಿ ನೀನು ಅಲ್ತಿಕೊಳ್ಳೆ, ನನ್ನ ನನ್ನಾಗಿ ಸಲ್ಲಪ ಕೊಲ್ಲೆ. ಕೊಂಕು ಮಾತು ನನ್ನ ಸೋಕಿ, ಮೋಹವೆಲ್ಲಾಗಿ ಒಯ್ತಲ್ಲ ಬೆಂಕಿ. ಮೋಡಿ ಮಾಡಿ ಕಾಡಿಬೇಡಿ, ಎಲ್ಲ ಸಲ್ಲಪ ಆಯ್ತು ಓಡಿ. ಭೂಮಿ ತಾಯನಿ ನೀ ಇಷ್ಟಂಗನಿ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಡನ ಸನಿಹಕ್ಕೆ. ಲಾ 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 ಲಾ.
ಬನ್ರಿ, ಹೊಟ್ಟೆ ಹಸ್ತಿರ್ಬೇಕು, ಹೊಟ್ಟೆ ತುಂಬಾ ಊಟ ಮಾಡುವಿರಂತೆ.
ಹಸು ಅಂದ್ರೆ ಏನು, ಥಂಡಿನ ಬಿಟ್ಟು ಹೋತು. ಥಂಡಿ ಬಿಟ್ಟತಿ, ಊಟ ಮಾಡ್ಸತ್ತೀನಿ.
ಆಯ್ತು ರೀ.